ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿ ಬಂಜಾರಾ, ಭೋವಿ, ಕೋರ್ಮ, ಕೋರ್ಚ ಸಮಾಜಕ್ಕೆ ಅನ್ಯಾಯ ಮಾಡಿದೆ ಎಂದು ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಲಾಯಿತು.
ವತಿಯಿಂದ ಹಾಗೂ ದೊಡ್ಡ ಸಮಾಜದ ವತಿಯಿಂದ ಮತ್ತು ಕೊರಚ ಕುರುಬ ಸಮಾಜ ವತಿಯಿಂದ ನಾವು ದಿನಾಂಕ ಎಂಟರಂದು ಗುಲ್ಬರ್ಗಾ ಜಿಲ್ಲೆಯ ಅಲ್ಲಿ ಪ್ರತಿಭಟನೆ, ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಾವು ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಎಂಟನೇ ತಾರೀಕು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಹತ್ತನೇ ತಾರೀಕು ದಿವಸ ಬೆಂಗಳೂರಿನಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೇವೆ. ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಒಳ ಮೀಸಲಾತಿ. ಒಳ ಮೀಸಲಾತಿಯಿಂದ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಸಮಾಜಕ್ಕೆ, ಭೋವಿ ಸಮಾಜಕ್ಕೆ, ಕೊರಚ ಕುರುಬ ಸಮಾಜಕ್ಕೆ ಭಾಳ ದೊಡ್ಡದಾದ ಅನ್ಯಾಯ ಕಾಂಗ್ರೆಸ್ ಸಮಾಜ ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಮಾಡಿದೆ, ದೊಡ್ಡ ಅನ್ಯಾಯ ಆಗಿದೆ. ಇದರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ ಪ್ರಕಾರ ಎಂಪೆರಿಕಲ್ ಡಾಟಾ ಪ್ರಕಾರ ನೋಡಿ ಇವರಿಗೆ ಆದ್ಯತೆ ಕೊಡಿ, ಮಾನ್ಯತೆ ಕೊಡಿ, ಆ ಡಾಟಾ ಪ್ರಕಾರ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಕರ್ನಾಟಕ ಸರ್ಕಾರ ಇದನ್ನು ಗಾಳಿಗೆ ತೂರಿ ನೋಡ್ಲಾರ್ದೇನೆ, ಏನಪ್ಪ ಅಂದರೆ ಏನು ಅದರ ಮೇಲೆ ಫೋಕಸ್ ಹಾಕ್ಲಾರ್ದೇನೆ ಸಿದ್ದರಾಮಯ್ಯನವರು ಒತ್ತಡ, ರಾಜಕೀಯ ಒತ್ತಡದಿಂದ ಪ್ರೇರಿತರಾಗಿ ನಮ್ಮ ಸಮಾಜ ಅನ್ಯಾಯ ಮಾಡಿ ಆರು ಆರು ಐದು ಅಂತ ವಿಂಗಡಣೆ ಮಾಡಿ ಕೊಟ್ಟಿದ್ದಾರೆ. ಐದು ನಮಗೆ ಬೊಮ್ಮಾಯಿ ಸರ್ಕಾರ, ಬೊಮ್ಮಾಯಿ ಸರ್ಕಾರನಲ್ಲಿದ್ದಾಗ ಫೋರ್ ಪಾಯಿಂಟ್ ಫೈವ್ ನಮಗೆ ಕೊಟ್ಟಿದ್ರು. ಬೊಮ್ಮಾಯಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಫೋರ್ ಪಾಯಿಂಟ್ ಫೈವ್ ಕೊಟ್ಟರೆ ಇವರು ನಮ್ಗೆ ಜಾಸ್ತಿ ಮಾಡಿ ಏನೋ ಈ ನಾಲ್ಕು ಸಮಾಜಕ್ಕೆ ಜಾಸ್ತಿ ಮಾಡ್ತ ನಾವು ಅನ್ಸ್ಕೊಂಡಿದ್ದೆ ನಾವು, ಅದು ಮಾಡಲಿಲ್ಲ. ಫೋರ್ ಪಾಯಿಂಟ್ ಫೈವ್ಲಿಂದ ಫೈವ್ ಮಾಡಿ ಐವತ್ತೊಂಬತ್ತು ಸಮುದಾಯಗಳನ್ನು ಜಾತಿಗಳನ್ನ ಒಳಗಡೆ ಸೇರಿಸಿ ನಮಗೆ ದೊಡ್ಡದಾಗಿ ಅನ್ಯಾಯ ಏನಪ್ಪ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಸವಿಸ್ತಾರವಾಗಿ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಅದರಿಂದ ಏನೇನು ತೊಂದರೆ ಆಗಿದೆ ಹೇಳಿದ್ದಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಹತ್ತನೇ ತಾರೀಕು ಸೆಪ್ಟೆಂಬರ್ ಬೆಂಗಳೂರು ಚಲೋ ಅಂಥೇಳಿ ನಾವು ಘೋಷಣೆ ಮಾಡಿದ್ವಿ. ಬೆಂಗಳೂರು ಚಲೋ ಯಾಕಂತಂದ್ರೆ ಈ ನಾಗಮೋಹನ್ ದಾಸ್ ವರದಿ ಅದು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ಮೇಲೆ ನಾಗಮೋಹನ್ ದಾಸ್ ವರದಿ ಅದು ಅವ್ರು ಮಾಡಲಿಲ್ಲ, ಕ್ಯಾಬಿನೆಟೇ ತಾವೇ ಅದನ್ನು ಮಾಡಿಫೈ ಮಾಡಿ ಅವ್ರಿಗೆ ಅನುಕೂಲ ಆದಂತೆ ಆಗಂಗ ಕೆಲವರಿಗೆ ಅಪೀಸ್ ಮಾಡಲಿಕ್ಕೆ, ಕೆಲವರಿಗೆ ಖುಷಿ ಮಾಡಲಿಕ್ಕೆ ಆ ವರದಿ ಅದನ್ನು ಮಾಡಿಫೈ ಮಾಡಿ ಕ್ಯಾಬಿನೆಟ್ ನಿರ್ಣಯ ತಗೊಂಡರು. ಅದ್ರ ಆ ವರದಿದಾಗ ಏನದ ನಮ್ಮ ಹತ್ರ ಅದ, ಅದು ಅದರಲ್ಲಿ ಈ ವರದಿ ಬೇರೆ, ಇವ್ರು ಮಾಡಿದ ಬೇರೆ. ಈ ವರದಿಯಲ್ಲಿನೂ ಭಾಳಷ್ಟು ಸತ್ಯಾಂಶಗಳು ಬಂದಿಲ್ಲ. ಹತ್ತೊಂಬತ್ತು ನಾವು ವರದಿಯಲ್ಲಿ ಏನಿದೆ ಅಂದರೆ ಎರಡು ಒಂದು ಎರಡು ವರ್ಷದ ಅವರು ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡು ಈ ಸಮುದಾಯದವ್ರಿಗೆ ಸೀಟ್ ಸಿಕ್ಕದ, ಫಿಫ್ಟಿ ಪರ್ಸೆಂಟ್ ಇವ್ರಿಗೆ ಸೀಟ್ ಸಿಕ್ಕದ ಅಂತೇಳಿ ಭಾಳ ಡಿಫ್ರೆನ್ಸ್ ತೋರಿಸಿದ್ರು. ಎರಡು ಕೇವಲ ಒಂದು ಒಂದು ವರ್ಷದ ರಿಪೋರ್ಟ್ ಸ್ಟಡಿ ಮಾಡಿ ಈ ಬಂಜಾರ ಬೋಯಿ ಸಮಾಜದವ್ರು ಮುಂದುವರೆದಾರ ಅಂತೇಳಿ ಬಿಂಬಿಸ್ಯಾರ. ನಾವಿವತ್ತು ನಮ್ಮ ಕೆಲವರು ಎಲ್ಲ ಶಾಸಕರಿಗೆ, ಬೇರೆ ನಮ್ಮ ಸಮಾಜದ ಶಾಸಕ ಶಾಸಕರಿಗೆ ಬಿಟ್ಟು, ಬೋಯಿ ಸಮಾಜ ಶಾಸಕರಿಗೆ ಬಿಟ್ಟು ಎಲ್ಲರಿಗೂ ಒಂದು ಏನು ಇಂಪ್ರೆಷನ್ ಕ್ರಿಯೇಟ್ ಮಾಡಿರಂದ್ರೆ ಬಂಜಾರ ಸಮಾಜದವರು, ಬೋವಿ ಸಮಾಜದವರು, ಕೊರ್ವ ಕೊರ್ಮ ಕೊರ್ಚ ಸಮಾಜದವರು ಭಾಳಷ್ಟು ಮುಂದುವರೆದಾರ, ಇವರೇ ಬೆನಿಫಿಟ್ ತೊಗೊಲಿಕತ್ತಾರ ಅಂತ ಹೇಳಿ ಟೋಟಲಿ ಸುಳ್ಳು ಬಿಂಬ ಬಿಂಬನೆ ಮಾಡಿದ್ದಾರೆ. ಅದು ನಾವು ಒಬ್ಬ ನಾ ಹತ್ತೊಂಬತ್ತು ನೂರ ಎಪ್ಪತ್ತಾರು ಇಸ್ವಿದಾಗ ನಾವು ಎಸ್ ಸಿ ಬಂದೀವಿ. ನಾವು ಇನ್ನೂ ತನಕ ನಮ್ಮ ಸಮಾಜದಿಂದ ಒಬ್ಬರು I A S officer ಇಲ್ಲ, ಡೈರೆಕ್ಟ್ ಯಾವ ದೊಡ್ಡ ಪೋಸ್ಟ್ ಇಲ್ಲ, ಗ್ರೂಪ್ ಡಿ ಅಲ್ಲೇ ಅವ್ಯಾವ. ಅದು ಹಿಂದಿನ ಸ್ಟ್ಯಾಟಿಸ್ಟಿಕ್ ತಗೊಳ್ಳಾರ್ದು ಇದು ಒಂದು ಅದು ಬ್ಯಾರೆಯವ್ರಿಗೂ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದ ಎಮ್ ಎಲ್ ಎ ಬಿಟ್ಟು ಬೇರೆ ಎಮ್ ಎಲ್ ಎಗಳಿಗೂ ಅವ್ರ ತಲೆಗೆ ಏನದ ಅಂದ್ರೆ ಭಾಳ ಮುಂದುವರೆದ ಸಮಾಜ ಅಂತೇಳಿ ಅದು ತಲೆಗೆ ಇಟ್ಕೊಂಡು ಅವರು ಹೊರಗೆ ಮಾತಾಡ್ತಾರೆ. ಇದಕ್ಕೆ ನಮ್ದು ಏನದ ಅಂದ್ರೆ ಈಗ ಎಲ್ಲ ಈ ಕರ್ನಾಟಕದ ಎರಡುನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ ನಾವು ಅವ್ರಿಗೆ ಬರೆದು ತೋರಿಸ್ತೀವಿ, ಇದು ತಪ್ಪದ, ಅವ್ರ ತಲೆಗಿಂದ ತೆಗಿಬೇಕು, ಬಂಜಾರದವ್ರು ಮುಂದುವರೆದಾರ ಮುಂದುವರೆದ ಅಂತ ಹೇಳಿ ಅದೊಂದು ಇದು ಮಾಡಿ ಇದು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಶ್ಯಾಮರಾವ್ ಪವಾರ್, ಚಂದು ಜಾಧವ್, ಬಾಬುರಾವ್ ಚವಾಣ್, ಅನಿಲ್ ಜಾಧವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.